ರೆಡಿನಾ?
ಹ್ಮ್, ಓಕೆನಾ?
ಸ್ವಲ್ಪ
ಗುರು, ಅದಕ್ಕೆ ನಾವು ಸಪ್ರೇಟ್ ಆಗಿ ಹಾಕೊಂಡಿದ್ವಿ ನಾವು ವಿಶ್ ಇದಕ್ಕೆ ಅಂತ. ನೀವು ಎಲ್ಲರೂ ಸುಮ್ಮನೆ ಇಲ್ಲಿ.
ಸಿನಿಮಾದ ಸ್ವಲ್ಪ ಮಾತಾಡ್ಸೋಣ. ಎಸ್, ಆಶಿಕ್ ಅವರೇ, ತುಂಬ ಖುಷಿಯ ವಿಚಾರ. ತೆಲುಗು, ತಮಿಳು ಎಲ್ಲ ಕಡೆ ಹೋದ್ರು ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು. ವಿಶ್ವಂಬರ, ಈಗ ಚಿರಂಜೀವಿ ಅವ್ರ ಜೊತೆ ಆಗಲಿ, ಈಗ ಸರ್ದಾರ್ 2 ಕಾರ್ತಿ ಅವ್ರ ಜೊತೆ ಆಗಲಿ, ತುಂಬ ದೊಡ್ಡ ದೊಡ್ಡ ಸಿನಿಮಾಗಳ ಕೈಗಳು ಬರ್ತಾ ಇರೋಂಥದ್ದು ಎಷ್ಟು ಖುಷಿ ಇದೆ ಅಂತ. ಆಸ್ ಆ್ಯಕ್ಟರ್ಗೆ ಆರಂಭದಲ್ಲಿ ಒಂದಷ್ಟು ಕನಸುಗಳು ಹೇಳ್ತಾ ಇದ್ರಿ, ಈ ಥರ ಪಾತ್ರಗಳು ಮಾಡಬೇಕು ಅಂತ. ಅಂಥದ್ದೇ ಪಾತ್ರಗಳು ನಿಮ್ಗೆ ಹುಡ್ಕೊ ಬರ್ತಿರೋಂಥದ್ದು.
ತುಂಬಾನೇ ಖುಷಿ ಆಗುತ್ತೆ. ಅಂದ್ರೆ ಇಷ್ಟು ವರ್ಷದ ಜರ್ನಿಯಲ್ಲಿ ಆಸ್ ಅನ್ ಆಕ್ಟರ್ ಯಾವ್ಯಾವ ರೀತಿಯಾದ ಪಾತ್ರಗಳು ಮಾಡಬೇಕು ಅಥವಾ ಒಂದಷ್ಟು ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಸ್ ಆಗಿರ್ಲಿ, ಆಕ್ಟರ್ಸ್ ಆಗಿರ್ಲಿ, ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಬೇಕು ಅಂತ ಎಲ್ಲ ಆಕ್ಟರ್ಸ್ಗೂ ಇರುವಂತ ಒಂದು ಆಸೆ ಆಗುತ್ತೆ. ಸೊ I think ಅದು ನನಗೆ ಒನ್ ಬೈ ಒನ್, ಒನ್ step by step ಆಗ್ತಾ ಇರುವಂಥದ್ದು ತುಂಬಾನೇ ಖುಷಿ ಇದೆ. ಆ್ಯಂಡ್ ಅದಕ್ಕೆ ನಮ್ಮ ಕನ್ನಡ ಜನತೆ ಆಗಿರ್ಲಿ, ಪ್ರೆಸ್ ಆ್ಯಂಡ್ ಮೀಡಿಯಾ ಎಲ್ಲರೂ ತುಂಬಾನೇ ಸಪೋರ್ಟ್ ಕೊಡ್ತಾ ಬಂದಿದ್ದಾರೆ ಇಷ್ಟು ವರ್ಷ ಆದರೂ. ಸೊ ಯಾವಾಗಲೂ ಅದಕ್ಕೆ ಚಿರಋಣಿ.
ಸೊ ಚಿರಂಜೀವಿ ಅವ್ರ ಜೊತೆ ನಟಿಸಿದಂಥ ಅನುಭವ ವಿಶ್ವಂಬರದಲ್ಲಿ?
ಮೆಗಾ ಸ್ಟಾರ್ ಅಲ್ಲ, I think ಅದು ಎಕ್ಸ್ಪೀರಿಯನ್ಸೇ ಬೇರೆ. He's a wonderful person to work with ಅಂತ ಸ್ಟಾರ್ ಅಂತ ಆ ಒಂದು ಆರಾನೇ ಬೇರೆ ಅವ್ರ ಜೊತೆ ವರ್ಕ್ ಮಾಡೋದು. ಸೊ ಅಂದರೆ ಇನ್ನು ಸಿನಿಮಾ ರಿಲೀಸಿಗೆ ಟೈಮ್ ಇದೆ, ಸೊ ಅವಾಗ ಮಾತಾಡೋಣ.
ಸೊ ಈಗ GathaVaibhava ಬಗ್ಗೆ ಮಾತಾಡ್ತಾರೆ. ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಕನ್ನಡ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಸೊ GathaVaibhava ಅವಾಗಿಂದ ಸದ್ಯಕ್ಕೆ ಆಗ್ತಾನೆ ಇತ್ತು ಸಿನಿಮಾ ಟೈಟ್ಲ್ ಮೂಲಕ, ಕಂಟೆಂಟ್ ಮೂಲಕ.
ಹ್ಮ್ ಹ್ಮ್
ಸೊ ಈಗ ಟೀಸರ್ ಅಫಿಷಿಯಲ್ ಆಗಿ ರಿಲೀಸ್ ಆಗಿರುವಂಥದ್ದು, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ತುಂಬಾ ಖುಷಿ ಆಗುತ್ತೆ. ನಾನು ಅವಾಗಲೇ ಹೇಳ್ದಂಗೆ GathaVaibhava ತುಂಬಾನೇ ಸ್ಪೆಷಲ್ ಸಿನಿಮಾ ನನಗೆ. ಇಷ್ಟು ಕೆರಿಯರಲ್ಲಿ ಇಷ್ಟು ವರ್ಷಗಳು ಮಾಡಿರೋ ಸಿನಿಮಾಗಿಂತ ತುಂಬಾ ವಿಭಿನ್ನವಾಗಿದೆ. And at the same time ಹೀರೋಗೆ ಎಷ್ಟು ಇಂಪಾರ್ಟೆನ್ಸ್ ಇರುತ್ತೋ, ಒಂದು ಲವ್ ಸ್ಟೋರಿ ಮಾಡ್ಬೇಕನ್ನೋದು ಎಲ್ಲ ಆ್ಯಕ್ಟ್ರೆಸ್ಗೂ ಒಂದು ಇರೋ ಆಸೆ. ಎಲ್ಲ ಸಿನಿಮಾಗಳಲ್ಲೂ ಯೂಶಲಿ ಆ್ಯಕ್ಟ್ರೆಸಸ್ಗೆ ಒಂದು ಲವ್ ಸ್ಟೋರಿ ಸಿಕ್ಕಿದಾಗಲೇ ಅದು ನಮಗೆ ಒಂದು ಪರ್ಫಾರ್ಮೆನ್ಸ್ಗೆ ಸ್ಪೇಸ್ ಇರುವಂಥದ್ದು. ಆ್ಯಂಡ್ ಸುನಿ ಸರ್ ಅವರ ಒಂದು ಸರಳ ಪ್ರೇಮ ಕಥೆ ಆಗಿರ್ಬೋದು ಅಥವಾ ಚಮ್ಮಕ್ ಆಗಿರ್ಬೋದು, ಸಾಕಷ್ಟು ಲವ್ ಸ್ಟೋರಿಗಳಲ್ಲಿ ಅವ್ರ ಹೀರೋಯಿನ್ ಪಾತ್ರಗಳು ಬರ್ದಿರ್ತಾರೆ ಆ ರೀತಿ. ಸೊ ಲವ್ ಸ್ಟೋರಿಯಲ್ಲಿ ಸರ್ ಜೊತೆ ಕಾಣಿಸ್ಕೋತಿರೋದು ಆ್ಯಂಡ್ ದುಷ್ಯಂತ್ ಅವರು ಹೊಸ ಪರಿಚಯ. ಸೊ ಒಂದು ಹೊಸತನ ಅಂತೂ ಖಂಡಿತವಾಗ್ಲೂ ಇದೆ. ಆ್ಯಂಡ್ ತುಂಬಾ ನಿರೀಕ್ಷೆ ಇದೆ ಸಿನಿಮಾ ಮೇಲೆ. ಟೀಸರ್ ಬಂದ್ಮೇಲೆ I think ಎಲ್ರೂ ಹೇಳ್ತಿದ್ದಾರೆ. ತಡವಾಯ್ತು ಪ್ರಾಜೆಕ್ಟ್, ಅಷ್ಟ್ರ ಮಟ್ಟಿಗೆ ಟೈಮ್ ತಗೊಂತು, VFX ಆಗಿರ್ಲಿ ಎಲ್ಲದಕ್ಕೂ. ಸೊ ತುಂಬಾನೇ ಎಕ್ಸೈಟ್ಮೆಂಟ್ ಇದೆ, ನೋಡಬೇಕು. 14th of November release plan ಮಾಡಿರುವಂಥದ್ದು. So yes, very excited.
ಇಡೀ ಟೀಮ್ ಹೇಳ್ತಿರುವಂಥದ್ದು, ಈ ಸಿನಿಮಾದ ಮೂಲಕ ನಿಮಗೆ ನ್ಯಾಷನಲ್ ಅವಾರ್ಡ್ ಬರಬೇಕು ಅನ್ನೋಂಥದ್ದು ಪಾತ್ರಕ್ಕೆ ಆ ಮಟ್ಟಿಗಿನ performance ಇದೆ ಅಂತ.
ಅಯ್ಯೋ, ಅದು ತುಂಬಾ I don't ಅದು ತುಂಬಾ ದೊಡ್ಡ ಮಾತು. ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿದೆ ಅನ್ನೋದೇ ಎಲ್ಲರ ಒಂದು ಅಭಿಪ್ರಾಯ. ನಾನು ಕೂಡ ಸಿನಿಮಾ ನೋಡಿದ್ದೀನಿ, ತುಂಬಾ ಹಿಂದೆ ನೋಡಿದ್ದು. ಈಗ ಫೈನಲ್ ಕರೆಕ್ಷನ್ ಎಲ್ಲ ಆದ್ಮೇಲೆ ನಾನು ನೋಡಿಲ್ಲ. ಬಟ್ ಖಂಡಿತವಾಗ್ಲೂ ತುಂಬಾನೇ ಪರ್ಫಾರ್ಮೆನ್ಸಸ್ ಆಗಿರ್ಲಿ ಅಥವಾ ವಿಜುವಲ್ಸ್ ಆಗಿರ್ಲಿ ತುಂಬಾನೇ ಮನ್ಸಿಗೆ ನಾಟುವಂಥದ್ದು. ಸೊ ಅದೆಲ್ಲ ಅವಾರ್ಡ್ಸ್ ಎಲ್ಲ ನೆಕ್ಸ್ಟ್. ನಮಗೆ ಪರ್ಸ್ನಲಿ ನನಗೆ ಹಾರ್ಟ್ಲಿ ಸ್ಯಾಟಿಸ್ಫೈಯಿಂಗ್ ಸಿನಿಮಾ ಇದಾಗಿರೋದ್ರಿಂದ ನನಗೆ ಅದ್ರ ಬಗ್ಗೆ ಖುಷಿ.
ಸೊ ಒಂದೇ ಸಿನಿಮಾದಲ್ಲಿ 4 ಅವತಾರ, ಅದು ಪೋರ್ಚುಗಲ್, ಈ ಥರದ್ದೆಲ್ಲ ಒಂದಷ್ಟು ವಿಭಿನ್ನವಾದ ಶೇಡ್ಸ್ಗಳಿದೆ.
ಹ್ಮ್ ಹ್ಮ್
ಸೊ ಯಾವ ರೀತಿ ಚಾಲೆಂಜ್ ಆಗಿತ್ತು ಪಾತ್ರ ಮಾಡುವಾಗ?
ಚಾಲೆಂಜಿಂಗ್ ಅನ್ನೋದಕ್ಕಿಂತ ಲೈಕ್ ಅದೇ ಈ ಸಿನಿಮಾ ಇಷ್ಟು ಟೈಮ್ ತಗೊಂಡಿದ್ದೆ ಆ ಒಂದು ಕಾರಣಕ್ಕೆ, because ನಾವು 4 ಹಂತದಲ್ಲಿ ಶೂಟ್ ಮಾಡಿದ್ದು, ಎಲ್ಲ ಒಂದೇ ಸಲ ಮಾಡ್ಲಿಕ್ಕಾಗಲಿಲ್ಲ. ಸೊ ನಮಗೂ ಟೈಮ್ ಇತ್ತು, ನಾನು ಬೇರೆ ಸಿನಿಮಾಗಳಿಗೆ ಮಧ್ಯ ಹೋಗಿ ಬರೋ ಅಂಥದ್ದು ಆ್ಯಂಡ್ ಪ್ರಿಪರೇಷನ್ಗೆ ಎಲ್ಲದಕ್ಕೂ ಒಂದು ಲುಕ್ ಟೆಸ್ಟ್ ಅಂತ ಮಾಡ್ತಿದ್ವಿ ವಿತ್ ಎವ್ರಿ ಲುಕ್ಸ್. ಆ್ಯಂಡ್ ಅದಕ್ಕೂ ಕೂಡ ವರ್ಕ್ಶಾಪ್ ಮಾಡಿದಂಥದ್ದು. ಮಂಗಳೂರು ಪೋರ್ಷನ್ ಅಂತೂ ನಾವು ಆ ಕರಾವಳಿ ಭಾಷೆ ಕಲಿಬೇಕಿತ್ತು, ಇಬ್ಬರೂ ಮಂಗಳೂರು ಭಾಷೆ ಬರಲ್ಲ. ಸೊ ಅಲ್ಲಿ ಟ್ರೈನರ್ನ ಕರೆಸಿ ಆ ಭಾಷೆ ಕಲ್ತಂಥದ್ದು. ಆ್ಯಂಡ್ ದುಷ್ಯಂತ್ ಅವರು ಕಂಬಳ ಓಡಿಸೋದಾಗಿರಲಿ, ಎಲ್ಲವನ್ನು ತುಂಬಾ ಕಟ್ನಿಟ್ಟಾಗೆ ನೋಡಿ ಅಭ್ಯಾಸ ಮಾಡಿ ಒಂದು ಸ್ಕ್ರೀನ್ ಮೇಲೆ ಬಂದಿರುವಂಥದ್ದು. I think ಅದಕ್ಕೆ ಎಲ್ಲರೂ ಇಡೀ ಟೀಮ್ ಅಷ್ಟು ಕಾನ್ಫಿಡೆನ್ಸಲ್ಲಿ ಇದೆ ಇವತ್ತು. ತುಂಬ ಒಳ್ಳೆ ಪ್ರಿಪ್ರೇಷನ್ಸ್ ಆಗಿದೆ ಆ್ಯಂಡ್ ಅದು ಸ್ಕ್ರೀನ್ ಮೇಲೂ ಕಾಣ್ತಾ ಇದೆ ಇವತ್ತು.
ಮತ್ತೆ ಯಾವ ಕನ್ನಡ ಸಿನಿಮಾ ಈ ಕಡೆ ಎಲ್ಲ ಬರೋದು?
ಆದಷ್ಟು ಬೇಗ ಅಂದರೆ ಈ ರೀತಿಯಾದ ಒಂದಷ್ಟು ತುಂಬ ಹೊಸದು ವಿಭಿನ್ನವಾಗಿರೋಂಥ ಒಂದು ಸ್ಕ್ರಿಪ್ಟ್ಸ್ಗಳು ಬಂದಾಗ ನಮಗೂ ಕೂಡ ಇನ್ನ ಹೊಸದೇನಾದ್ರು ಬರಲಿ, ಇನ್ನೂ ಚಾಲೆಂಜಿಂಗ್ ಆಗಿ ಬರಲಿ. ಇಷ್ಟು ದಿನಗಳು ಆಶಿಕನ ತುಂಬ ಒಂದು girl next door, cute, bubbly ಈ ಥರದ ರೋಲ್ಗಳಲ್ಲಿ ನೋಡಿದ್ದು ಆ್ಯಂಡ್ ಲುಕ್ ವೈಸ್ ಎಲ್ಲರೂ ಮೆಚ್ಚುಗೆ ಪಡಿಸಿರುವಂಥದ್ದು. ಬಟ್ ಪರ್ಫಾರ್ಮೆನ್ಸಲ್ಲಿ ಆ ಒಂದು ಆಳ ಆಗಿರಲಿ, ಒಂದು ಡಿಫ್ರೆನ್ಸ್ ನಮಗೆ ಆಸ್ ಅನ್ ಆ್ಯಕ್ಟರ್ ಚಾಲೆಂಜಿಂಗ್ ಆಗಿರಬೇಕು. ಸೊ ಆ ರೀತಿಯಾದ ಪಾತ್ರಗಳು ಬಂದರೆ ಖುಷಿ ಅನಿಸುತ್ತೆ. ಈ ಹಿಂದೆ O2 cinema release ಆಗಿತ್ತು PRK ಸಂಸ್ಥೆಯಿಂದ, ಅದು ಆಲ್ಮೋಸ್ಟ್ 1.5 years ಆಯಿತು. ಆ ಸಿನಿಮಾಗೆ ಬಂದಂಥ ಒಂದು ಪರ್ಫಾರ್ಮೆನ್ಸಿಗೆ ಅದು ಬೇರೆ ರೀತಿಯಾದ ಪಾತ್ರ ಆಗಿತ್ತು. ಆ್ಯಂಡ್ ಇವಾಗ GathaVaibhava ಇದು ಒಂದಷ್ಟು ವೇರಿಯೇಷನ್ಸ್ ಇರುವಂಥ ಪಾತ್ರ. ಸೊ ಏನಾದ್ರು ಇನ್ನೂ ಹೊಸದಾಗೆ ಸ್ಕ್ರಿಪ್ಟ್ ಬಂದರೆ ಖಂಡಿತವಾಗ್ಲೂ ಕನ್ನಡದಲ್ಲಿ ಮಾಡೋಕ್ಕೆ ಖುಷಿನೇ.
ಸೊ ನಾಳೆ ಮ್ಯಾಚ್ ಇರುವಂಥದ್ದು ಭಾರತ Pak
India Pak high voltage match ಫೈನಲ್ಗೆ ಬಂದಿದೆ.
ಯಾ, ಹೌದು, ಲೈಕ್ the first time ತುಂಬಾನೇ ಎಕ್ಸೈಟ್ಮೆಂಟ್ ಇದೆ.
ಫೈನಲ್.
ಏನೂ ಹೇಳಕ್ ಇಷ್ಟಪಡಲ್ಲ, ಕಾತ್ರದಿಂದ ಕಾತು ಕೂತ್ಕೊಂಡು ನೋಡ್ಬೇಕು ಅನ್ನೋ ಒಂದು ಆಸೆ ಅಷ್ಟೇ.
ಅಲ್ಲ, ಶೂಟಿಂಗ್ ಮಧ್ಯದಲ್ಲಿ ನೋಡ್ತೀರಾ ಕ್ರಿಕೆಟ್ ಎಲ್ಲ? IPL ಆಗಲಿ ಅಥವಾ ಕ್ರಿಕೆಟ್ ಮ್ಯಾಚಸ್ ಎಲ್ಲ ಆಗಲಿ?
ಯಾ, ಡೆಫಿನೆಟ್ಲಿ. ಅಂದರೆ I'm not a cricket fan, ಎಲ್ಲ ಸೀರೀಸ್ ಎಲ್ಲ ಮ್ಯಾಚ್ಗಳ್ನು ನೋಡಲ್ಲ. ಬಟ್ ಈ ಥರ ಒಂದಷ್ಟು ಇಂಟ್ರೆಸ್ಟಿಂಗ್ ಕಾಂಟ್ರವರ್ಷಿಯಲ್ ಮ್ಯಾಚ್ಗಳಿರುತ್ತಲ್ಲ, ಹಾಟ್ ಟಾಪಿಕ್ ಆಗಿರುತ್ತಲ್ಲ, ಅದನ್ನೆಲ್ಲ ಖಂಡಿತವಾಗ್ಲೂ ನೋಡ್ತೀನಿ. ಆ್ಯಂಡ್ ಎಸ್ಪೆಷಲಿ ಆ ಲಾಸ್ಟ್ ಮೊಮೆಂಟ್ಸ್ ಇರುತ್ತಲ್ಲ, ವಿನ್ನಿಂಗ್ ಅಥವಾ ಲೂಸಿಂಗ್, ಆ ಮೊಮೆಂಟ್ಸ್ ತುಂಬ ಎಂಜಾಯ್ ಮಾಡುವಂಥದ್ದು. ಸೊ ಡೆಫಿನೆಟ್ಲಿ ಇದೆ.
ಈ ಸರಿ ಅಂದ್ರೆ ಸಾಕಷ್ಟು ವಿರೋಧ ವ್ಯಕ್ತ ಆಯ್ತು, ಅಂದ್ರೆ ಬೈಕಾಟ್ ಮಾಡಬೇಕು ಅಂತ. ಯಾಕಂದ್ರೆ ಪಾಕ್ ಜೊತೆ ಆಟ ಆಡೋದು ಬೇಡ ಅಂದ್ರೆ ಪಹಲ್ಗಾಮ್ ಅಟ್ಯಾಕ್ ಮಾಡಿದ್ರು, ನಮ್ಮ ಎಷ್ಟೋ ಜನರು ಸಿಂಧೂರವನ್ನ ಕಸ್ಕೊಂಡ್ರು ಅವರು. ಆ ನಿಟ್ಟಿನಲ್ಲಿ ಇಂಡಿಯಾ ಪಾಕ್ ಆಡೋದು ಬೇಡ ಅಂತ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ವಿರೋಧ ಆಯ್ತು. ಸೊ ನಾಳೆ ಫೈನಲಿಗೆ ಬಂದಿದ್ದಾರೆ, ಹೈ ವೋಲ್ಟೇಜ್ ಇದೆ.
ಅಂದರೆ ಯಾವುದೇ ಆಗಲಿ ಕಲೆ ಅಥವಾ ಸ್ಪೋರ್ಟ್ಸ್ ಅದು ಸೆಪ್ರೇಟ್ ಬರುತ್ತೆ. ಸೊ I think ಯಾವತ್ತೇ ಇದ್ರೂ ಅದನ್ನು ನಾವು ಸೆಪ್ರೇಟಾಗೇ ನೋಡಬೇಕು. ಸೊ ವೆರಿ ಎಕ್ಸೈಟೆಡ್ ಅಷ್ಟೇ. ಯಾವಾಗಲೂ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದರೆ ಸಣ್ಣ ವಯಸ್ಸಿಂದನೂ ಅದೇ ಒಂದು ಕೂತ್ಕೊಂಡು ನೋಡಬೇಕು ಇದ್ರೊಳಗೆ ಮೂವಿಯ ಟಿವಿಯಲ್ಲಿ ಅಂತ. ಸೊ ಅದಕ್ಕೆ ನಾನು ಎಕ್ಸೈಟ್ಮೆಂಟ್ ಅಷ್ಟೇ.
ಟೀಮ್ಗೆ ಹೆಂಗೆ ಜೋಶಲ್ಲಿ ಒಂದು ವಿಶ್ ಮಾಡಿ.
All the best team India, win ಆಗಿ.
Thank you madam, thank you.
Thank you.